Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಬೆಳಗ್ಗೆಯಿಂದಾನೇ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ವೀರು ನೋಡ್ಬೋದು, ಬಂದಿದ್ದ ತಕ್ಷಣ, ಬೆಳಗ್ಗೆ ಎದ್ದಿದ ತಕ್ಷಣ ದೇವ್ರಿಗೆ ಕೈ ಮುಗಿತಾನೆ, ಅಡ್ಡ ಬಿದ್ದುಬಿಟ್ಟು ಒಂಚೂರು ಕುಂಕುಮ ಎತ್ಕೊಂಡು ಹಣೆಗೆ ಇಟ್ಕೊತಾನೆ. ಹೇಳಿದ್ದೆಲ್ಲ ನಾನು ಏನೇನು ಹೇಳ್ಕೊಡ್ತೀನಿ ಅದನ್ನೆಲ್ಲ ಪಾಪ ಮಗು ಮಾಡುತ್ತೆ. ನೀವು ತುಂಬ ಜನ ಇಷ್ಟಪಡ್ತೀರಪ್ಪ, ವೀರು ವಿಡಿಯೋಸ್ ಜಾಸ್ತಿ ಹಾಕಿ, ಕುಕ್ಕು ವಿಡಿಯೋಸ್ ಹಾಕಿ, ನಮಗೆ ನೋಡೋಕೆ ತುಂಬ ಇಷ್ಟ ಇರುತ್ತೆ. ಆ್ಯಂಡ್ ಇವನು ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾನೆ, ನಮಗೆ ಜಾಸ್ತಿ ವೀರು ವಿಡಿಯೋಸ್ ಹಾಕಿ ಅಂತ ಅವನಿಗೆ ಜಾಸ್ತಿ ಫ್ಯಾನ್ಸ್ ಆಗಿಬಿಟ್ಟಿದ್ದೀರಾ. ಆ್ಯಂಡ್ ಬೆಳಗ್ಗೆ ಎದ್ದಿದ ತಕ್ಷಣ ಅವನಿಗೆ ಸ್ವಲ್ಪ ಹಾಲು ಕೊಡಬೇಕು. ರಾತ್ರಿ ಕುಡ್ದಿರಲ್ಲ ಅಲ್ವಾ, ಅವನಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಸ್ವಲ್ಪ ಹೊಟ್ಟೆ ಹಸಿತಾ ಇರುತ್ತೆ. ನಾನು ಅವ್ನಿಗೆ ಏನಾದ್ರು ಬ್ರೇಕ್ಫಾಸ್ಟ್ ಮಾಡಿಕೊಡೋ ಅಷ್ಟರಲ್ಲಿ ಒಂದು ಅರ್ಧೇ ಅರ್ಧ ಬಾಟ್ಲು ಹಾಲು ಕೊಡ್ತೀನಿ. ಜಾಸ್ತಿ ಕೊಡಲ್ಲ, ಜಾಸ್ತಿ ಕೊಟ್ಟರೆ ಊಟ ತಿನ್ನಲ್ಲ, ಲೇಟ್ ಮಾಡ್ತಾನೆ. ಸೊ ಹಾಗಾಗಿ ಅವನಿಗೊಂಚೂರು ಆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿ ಆ್ಯಂಡ್ ಅವನಿಗೂ ಸ್ವಲ್ಪ ನಾನು ಮಾಡಿಕೊಡೋವರೆಗೂ ಹೊಟ್ಟೆಲಿ ಏನಾದ್ರು ಇರಲಿ ಅಂದ್ಬಿಟ್ಟು ಒಂದು ಅರ್ಧ ಲೋಟ ಹಾಲು ಕೊಡ್ತೀನಿ. ಒಂದೊಂದು ದಿನ ಪ್ಲೇನ್ ಹಾಲು ಮಾಡಿಕೊಡ್ತೀನಿ, ಒಂದೊಂದು ದಿನ ಅದಕ್ಕೆ ಏನಾದ್ರು ಮಿಕ್ಸ್ ಆ್ಯಡ್ ಮಾಡಿ ಕೊಡ್ತೀನಿ. ಸೊ ಯಾವಾಗಲೂ ನಾನು ಒಂದೇ ಕೊಡೋದಿಲ್ಲ, ಅವನಿಗೂ ಬೋರ್ ಆಗಬಾರ್ದು. ಪ್ಲೇನ್ ಹಾಲು ಕೂಡ ಅವನಿಗೆ ಕೊಡ್ತೀನಿ, ನೋ ಶುಗರ್. ಅವನಿಗೆ ಹಾಲಿಗೆಲ್ಲ ಶುಗರ್ ಹಾಕೋದಿಲ್ಲ. ಮಿಕ್ಸ್ ಹಾಕಿದ್ರೆ ಬರೀ ಮಿಕ್ಸ್ ಅಷ್ಟೇ, ಅದ್ರ ಜೊತೆಲಿ ಅಡಿಷ್ನಲ್ ಶುಗರ್ ಎಲ್ಲ ನಾನು ಕೊಡೋದಿಲ್ಲ. ಆದಷ್ಟು ನಾವು ಸ್ವೀಟ್, ಚಾಕ್ಲೇಟ್ಸ್ ಇಲ್ಲಾಂದರೆ ಈ ಥರ ಶುಗರಿ ಐಟಮ್ಸ್ನ ಅವಾಯ್ಡ್ ಮಾಡ್ತೀವಿ. ನಾವು ಜಾಸ್ತಿ ಲಾಲಿಪಾಪ್ ಅವೆಲ್ಲ ನನಗೆ ಇಷ್ಟನೇ ಆಗಲ್ಲ, ನಾನು ಕೊಡ್ಸೋದಿಲ್ಲ. ಮನೇಲಿ ಇವ್ರು ಯಾರು ನಮ್ಮಪ್ಪನೋ ಯಾರು ತಂದಾಗ ಒಂದೊಂದು ಓಕೆ, ಬಟ್ ನಾವು ತಂದು ಕೊಡೋದೆಲ್ಲ ಮಾಡಲ್ಲ. ಆ್ಯಂಡ್ ವೀರುಗೆ ಅನ್ನ ಕೂಡ ಬೇಯಿಸಿ ಸ್ವಲ್ಪ ಸ್ಮ್ಯಾಶ್ ಆಗಿ ಬೇಯಿಸ್ತೀನಿ. ಅವನಿಗೆ ಡೈಲಿ ಒಂದೊಂದು ಥರ ನಾನು ಫುಡ್ ಕೊಡೋದು, ಒಂದೇ ರಿಪೀಟೆಡ್ ಫುಡ್ ಕೊಡೋದಿಲ್ಲ. ನಾವು ಇವತ್ತು ರವೆ ರೊಟ್ಟಿ ಮತ್ತು ಚಟ್ನಿ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆನೆ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ವಿ. ವೆದರ್ ಸ್ವಲ್ಪ ಕೋಲ್ಡಾಗಿದೆ ಆ್ಯಂಡ್ ಏನಾದ್ರು ಬಿಸಿ ಬಿಸಿ ಈ ಥರ ತಿನ್ನೋದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆಮೇಲೆ ರವೆ ರೊಟ್ಟಿನ ಮತ್ತೆ ಮಾಡ್ತೀನಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನು ಅಷ್ಟೊತ್ತಿಗೆ ಕಾಯಿ ಚಟ್ನಿಗೆಲ್ಲನೂ ಹಾಕ್ಕೊತಾ ಇದ್ದೆ. ಆ್ಯಂಡ್ ಇಲ್ಲಿ ಬಂದಿದ್ದಾನಲ್ವ ಕ್ಯೂಟೇಶ್ವರ, ಅವನಿಗೆ ಚಟ್ನಿ ಪುಡಿ ಅನ್ನ ಅಂದರೆ ಸಖತ್ ಇಷ್ಟ. ಒಂದು ಗಾರ್ಲಿಕ್ ಚಟ್ನಿ ಪುಡಿ ನಾವು ಒಂದು ಅಯ್ಯಂಗಾರ್ ಹೋಟೆಲ್ ಥರ ಇತ್ತು, ಅಲ್ಲಿಂದ ತಂದಿದ್ವಿ. ಅದು ಹಾಕಿ ಒಂಚೂರು ತುಪ್ಪ ಹಾಕಿ ಉಪ್ಪು ಹಾಕ್ಬಿಟ್ರೆ ಅವನಿಗೆ ಸಖತ್ ಇಷ್ಟ ಆಗುತ್ತೆ ಆ್ಯಂಡ್ ಬೇಗ ತಿನ್ಕೊತಾನೆ. ಸೊ ಹಾಗೆ ಒಂದೊಂದು ದಿನ ನಾನು ಅದೇ ಕೊಡ್ತೀನಿ, ಇಲ್ಲಾಂದರೆ ನಾವು ನಾರ್ಮಲಾಗಿ ಅವನಿಗೆ ಎಲ್ಲ ಥರ ಫುಡ್ಡು ಕೊಡ್ತೀನಿ. ಅಂದರೆ ಸ್ವಲ್ಪ ಮಗು ಖಾರ ಅಷ್ಟು ಇಷ್ಟಪಡಲ್ಲ, ಅಂದರೆ ಈ ಬಾತ್ ಎಲ್ಲ ಮಾಡಿದಾಗ ಅವನಿಗೆ ಖಾರ ಅಷ್ಟಾಗಲ್ಲ. ಅದು ಬಿಟ್ಟು it's okay. But ಒಂದೊಂದು ಸತಿ ಅವನು ಖಾರನೇ ಬೇಕು ಅಂತಲೂ ಕೇಳೋದಿರುತ್ತೆ. ಈ ಚಟ್ನಿ ಪುಡಿನೂ ಸ್ವಲ್ಪ ಖಾರ ಇದೆ, ಬಟ್ ಜಾಸ್ತಿ ಚಟ್ನಿ ಪುಡಿ ಹಾಕಲ್ಲ, ಸ್ವಲ್ಪ ಚಟ್ನಿ ಪುಡಿ ಹಾಕಿ ಅವನಿಗೆ ತಿನ್ನಿಸ್ತೀನಿ. ನಾವೇನಾದರೂ ಈ ಥರ ಅಡುಗೆ ಮಾಡ್ತಾಯಿದ್ರೆ ಸುನೀಲ್ ಕೈಲಿ ಕೊಟ್ಬಿಡ್ತೀನಿ, ಒಂಚೂರು ತಿನ್ನಿಸಿ ಅಂತ. ಅವರು ಅವನಿಗೆ ಹಂಗೆ ಆಟ ಆಡ್ಸ್ಕೊಂಡು ತಿನ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಒಂಚೂರು ಟಿವಿ ಗಿವಿ ತೋರಿಸ್ಕೊಂಡು ತಿನ್ಸ್ಕೋತಾರೆ. ಬಟ್ ರೆಗ್ಯುಲರ್ ಬೇಸಿಸಲ್ಲಿ ಟಿವಿ ತೋರಿಸೋದಿಲ್ಲ ನಾವು, ತುಂಬ ಕಮ್ಮಿ. ನಾನು ಆಮೇಲೆ ಎಲ್ಲದಕ್ಕೂ ರಿಸ್ಟ್ರಿಕ್ಟು ಮಾಡೋದಿಲ್ಲ. ಅವ್ನು ಹಿಂಗೆ ಅವ್ನು ಕೇಳ್ತಾನೆ ಹಂಗೆ ಅವನಿಗೆ ಬೋರ್ ಆಗಿಬಿಡುತ್ತೆ. ನಾವೇ ಅವನ್ನ ಅರ್ಧ 1 ಅವರ್ ಕೂತ್ಕೊಂಡು ಟಿವಿ ನೋಡು ಅಂದರೆ ಮಕ್ಕಳು ನೋಡಲ್ಲ. ಅವ್ರಿಗೆ ಒಂದು ಜಾಗದಲ್ಲಿ ಕೂತಿದ್ದ ಕಡೆ ಕೂರೋಕ್ಕಾಗಲ್ಲ, ನಿಂತಿದ್ದ ಕಡೆ ನಿಲ್ಲಕ್ಕಾಗಲ್ಲ. ಅವ್ನ ಪಾಡಿಗೆ ಅವ್ನಿಗೇನೋ ಸೆಲ್ಫ್ ಪ್ಲೇ ಮಾಡ್ತಾ ಇರ್ತಾನೆ. ಅಂದರೆ ಅವನ ಟಾಯ್ಸೆಲ್ಲ ಅವ್ನು ಆಟ ಆಡೋದು, ಆ ಥರ ಅವನೇನಾದ್ರು ಅವನ ಸೈಕಲ್ ಓಡಿಸೋದು ಏನೋ ಅವ್ನು ಮಾಡ್ತಾಯಿರ್ತಾನೆ. ಈ ನಡುವೆ ಅಂತೂ ನಮ್ಮ ಅತ್ತೆ ಇದ್ದಾರಲ್ವ, ಅವರು ಡೈಲಿ ಅವನಿಗೆ ಆಚೆ ವಾಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾರೆ. ಸೊ ಹಾಗೆ ಅವ್ರ ಬಾಂಡಿಂಗ್ ಒಂಥರ ಚೆನ್ನಾಗಾಗ್ಬಿಟ್ಟಿದೆ. ಆ್ಯಂಡ್ ನನಗೆ ಸ್ವಲ್ಪ ಟೈಮ್ ಸಿಗುತ್ತೆ ನನ್ನ ಕೆಲಸಗಳು ಮಾಡ್ಕೊಳ್ಳೋಕ್ಕೆ, ಇಲ್ಲ ನಾನು ಸ್ವಲ್ಪ ರೆಸ್ಟ್ ಮಾಡೋಕ್ಕೆಲ್ಲ ಸ್ವಲ್ಪ ಟೈಮ್ ಇರುತ್ತೆ. ಯಾಕಂದರೆ ಮೋಸ್ಟ್ ಆಫ್ the time ಅವರು ಅವನ್ನ ಆಚೆ ಕರ್ಕೊಂಡು ಹೋಗೋದು ಆ್ಯಂಡ್ ಒಂದೊಂದು ದಿನ ಅವರೇ ಸ್ನಾನ ಮಾಡಿಸೋದು ಅದೆಲ್ಲ ಮಾಡ್ತಾರೆ. ಅವನು ಒಂಥರ ಪಿಕ್ಕಿ, ಒಂದಿನ ನಾನು ಸ್ನಾನ ಮಾಡಿಸ್ಬೇಕು ಅಂತಾನೆ, ಒಂದೊಂದು ದಿನ ಗಿರ್ಜಮ್ಮ ಮಾಡಿಸ್ಬೇಕು ಅಂತಾನೆ. ಸೊ ಅವ್ನು ಯಾರನ್ನ ಕೇಳ್ತಾನೆ ಅವರು ಮಾಡಿಸ್ತೀವಿ. ಆ್ಯಂಡ್ ಇವತ್ತು ಅವನಿಗೆ ಚೋಟಾ ಭೀಮ್ ಅದು ತೋರಿಸ್ಕೊಂಡು ಸುನಿ ಊಟನ ಮಾಡಿಸ್ತಾಯಿದ್ರು. ಅವನಿಗೆ ಏನೋ ಹೊಸ್ದಾಗಿ ಫಸ್ಟ್ ಟೈಮ್ ಹಾಕಿರೋ ಥರ ಫುಲ್ ಕ್ಯೂರಿಯಾಸಿಟಿಲಿ ನೋಡ್ತಾ ಇದ್ದ. ಆ್ಯಂಡ್ ನಮ್ಮ ಕೂಕುನು ನೋಡಿ ಏನು ಮಾಡ್ತಾಳೆ ಗೊತ್ತಾ, ಇಲ್ಲಿ ಬಂದು ಕುತ್ಕೊಂಡ್ಬಿಡ್ತಾಳೆ. ಇದು ಅವಳ ಫೇವ್ರೆಟ್ ಸ್ಪಾಟು. ಈ ಕಿಟಕಿ ಹತ್ರ ಸೋಫಾ ಹತ್ರ ಬಂದು ಕುತ್ಕೊಂಡ್ಬಿಡೋದು. ಯಾಕಂದರೆ ರೋಡಲ್ಲಿ ಯಾವ್ದಾದ್ರು ನಾಯಿನೋ ಹಸುನೋ ಯಾರು ಕಾಣಿಸ್ತಾರಲ್ಲ ಅವಳಿಗೆ, ಆ ಒಂದು ಎಂಟರ್ಟೈನ್ಮೆಂಟ್ ಅವಳಿಗೆ. ಸೊ ಅಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾಳೆ, ಹಂಗೆ ನಿದ್ದೆ ಹೊಡೆದ್ಬಿಟ್ಟಿರ್ತಾಳೆ. ಇವಾಗ ನೋಡಿ ಅಲ್ಲೇ ಹಂಗೆ ನಿದ್ದೆ ಹೊಡಿತಾವಳೆ. ನಾನು ಏನೇ ಅಂತ ಅವಳನ್ನು ಮಾತಾಡಿಸ್ತಾ ಇದ್ದೆ. ಆ್ಯಂಡ್ ಅವಳನ್ನ ನಾವು ಗ್ರೂಮಿಂಗ್ ಕರ್ಕೊಂಡು ಹೋಗಬೇಕು, ಈ ಮನೆ ಶಿಫ್ಟಿಂಗ್ ಟೈಮಲ್ಲಿ ಕರ್ಕೊಂಡು ಹೋಗೋಣ, ಆವಾಗ ಕರೆಕ್ಟಾಗಿರುತ್ತೆ ಅಂತ ಹಾಗೆ ಬಿಟ್ಟಿದ್ದೀನಿ. ಆ್ಯಂಡ್ ಏನು ಗೊತ್ತಾ, ತುಂಬ ಚಳಿಗಾಲದಲ್ಲಿ ಈ ಥರ ಪೆಟ್ ಡಾಗ್ಗೆಲ್ಲ ತುಂಬ ಜಾಸ್ತಿ ಕೂದಲೆಲ್ಲ ಕಟಿಂಗ್ ಮಾಡಿಸ್ಬಾರ್ದು. ಅವು ಸ್ವಲ್ಪ ಬೆಚ್ಚಗಿರಬೇಕು ಅಂದರೆ ಸ್ವಲ್ಪ ಕೂದಲು ಬಿಟ್ಟಿರಬೇಕು. ಅದೆಲ್ಲ ಸಾಕಿರೋರಿಗೆ ಒಂದು ಐಡಿಯಾ ಇರುತ್ತೆ. ಆ್ಯಂಡ್ ಹಾಗಾಗಿ ನಾವು ಯಾವಾಗ ಶಿಫ್ಟ್ ಮಾಡ್ತೀವಿ ನೋಡಿ, ಆ ಟೈಮಲ್ಲಿ ಅವಳಿಗೆ ನೋಡಿಕೊಂಡು ಮಾಡೋಣ, ಕಟಿಂಗ್ ಗ್ರೂಮಿಂಗ್ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀವಿ. ಆ್ಯಂಡ್ ರೊಟ್ಟಿ ಅಂತೂ ಸಖತ್ತಾಗಿ ಬಂದಿತ್ತು, ಚೆನ್ನಾಗೆ. ನೀವು ಮಾಡ್ತೀರಾ ಅಂಥೇಳಿ ನನಗೆ ಲಾಸ್ಟ್ ಟೈಮ್ ಒಬ್ಬರು ಕೇಳಿದರು, ನೀವು ಏನು ಲಾಸ್ಟ್ ಟೈಮ್ ಏನು ಮಾಡಿದೆ, ಅಕ್ಕಿ ರೊಟ್ಟಿ ಮಾಡಿದಾಗ ಅಕ್ಕಿ ರೊಟ್ಟಿ ತೋರಿಸಿ ಅಂತ. ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ. ಇವತ್ತು ನಾವೇನು ರೆಸಿಪಿ ಶೂಟ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ತೋರಿಸ್ಲಿಲ್ಲ. ಸುಮ್ಮನೆ ಮೇಲ್ಮೇಲೆ ಒಂದು ಗ್ಲಿಮ್ಸ್ ಥರ ತೋರಿಸ್ದೆ. ಆ್ಯಂಡ್ ಪ್ಯಾಕಿಂಗ್ ಅಂತೂ ಡೈಲಿ ಚೂರು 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 ಮಾಡ್ಕೊತಾ ಇದ್ದೀವಿ, ಡಿಕ್ಲಟ್ರ್ ಮಾಡೋದು. ಆ್ಯಂಡ್ ಎಲ್ಲ ಈ ಥರ ಬ್ಯಾಗ್ಸ್ ಇದೆ ನಮ್ಮ ಹತ್ರ, ಆ ಬ್ಯಾಗ್ಸ್ಗಳಿಗೆಲ್ಲ ಹಾಕ್ಬಿಟ್ಟು ಪ್ಯಾಕ್ ಮಾಡೋದು. ರಂಜು ಪ್ಯಾಕ್ ಮಾಡಿಕೊಟ್ಲು ಒಂದು ಸ್ವಲ್ಪ ದಿನ. ಆ್ಯಂಡ್ ರಾಣಿ ಅಕ್ಕ ಮೇಯ್ನ್ ಪಾಪ, ನನ್ನ ಟ್ರೆಡಿಷ್ನಲ್ ವೇರೆಲ್ಲ ನಮ್ಮ ರಾಣಿ ಅಕ್ಕನೇ ಮಾಡಿಕೊಟ್ಟಿದ್ದು. ಸೀರೆಗಳು, ನನ್ನ ದೊಡ್ಡ ದೊಡ್ಡ ಗೌನ್ಗಳು, ಚೂಡಿದಾರ್ಗಳು, ಕುರ್ತಾ ಎಲ್ಲ ನನಗೆ ರಾಣಿ ಅಕ್ಕನೇ ಪ್ಯಾಕ್ ಮಾಡಿ ಕ್ಲೀನಾಗಿ, ಅಂದರೆ ರಾಣಿ ಅಕ್ಕ ಹೆಂಗಂದರೆ ಫುಲ್ ಆರ್ಗನೈಸ್ಡು, ಕ್ಲೀನಾಗೆಲ್ಲ ಪ್ಯಾಕ್ ಮಾಡಿಬಿಟ್ಟು ಎತ್ತಿ ಕ್ಲೀನಾಗಿ ಆ ಬ್ಯಾಗ್ಗೆ ಪರ್ಫೆಕ್ಟಾಗಿ ಇಟ್ಟಿರ್ತಾಳೆ. ನಾನು ಈ ಸತಿ ಏನು ಅಂದ್ಕೊಂಡಿದ್ದೀನಿ ಅಂದರೆ ಕ್ಲೀನಾಗಿ ಎಲ್ಲ ಪ್ಯಾಕ್ ಮಾಡಿಸ್ಕೊಂಬಿಡೋಣ, ಇಲ್ಲೆಲ್ಲ ಡಿಕ್ಲಟರ್ ಮಾಡಿ ಪ್ಯಾಕ್ ಮಾಡಿಕೊಂಡ್ರೆ ಅಲ್ಲಿ ತೊಗೊಂಡೋಗಿ ಈಗ ಸುಮ್ಮನೆ ಸುಮ್ಮನೆ ಇಟ್ಕೊಬಿಡೋಕೆ ಈಸಿ ಆಗುತ್ತೆ. ಅಲ್ಲೋದ್ಮೇಲೆ ನನಗೆಲ್ಲ ಮಡ್ಚ್ಕೊಂಡು ಎಲ್ಲ ಇದು ಮಾಡೋದು ಕಷ್ಟ ಆಗುತ್ತೆ ಅಂತ ಈ ಸತಿ ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ನಾನು ಸ್ವಲ್ಪ ಗೋಲ್ಡ್ ತೊಗೊಳ್ಳೋಣ ಅಂದ್ಬಿಟ್ಟು ಐಮಾತ ಸ್ಟೋರಿಗೆ ಬಂದಿದ್ವಿ. ನಾನು ಒಂದು ಚಿಕ್ಕದಾಗಿ ಒಂದು ಇದು ನೋಡಿದೆ, ಅವ್ರಿಗೆ ಮಾಡೋಕೆ ಕೊಟ್ಟೆ. ನಾನು ಅಲ್ಲಿ ನೋಡಿ ನನಗೆ ಅಷ್ಟು ಸ್ಯಾಟಿಸ್ಫೈ ಆಗಿಲ್ಲ, ನನಗೆ ಯಾವ ಥರ ಬೇಕಿತ್ತು ಆ ಥರ ಮಾಡೋಕೆ ಹಾಕ್ಬಿಟ್ಟು ಸುನಿಗೆ ಕತ್ತಲೆ ಅವರು ಒಂದು ಕರಿ ಥರ ಕಟ್ಕೊಂಡಿದ್ರು, ನಂಗೆ ಅದು ನೋಡಿದ್ರೆ ಇಷ್ಟ ಆಗ್ತಿರ್ಲಿಲ್ಲ. ಹಳೇದು ಒಂದು ಸಿಲ್ವರ್ ಚೈನ್ ಇತ್ತು, ಬಟ್ ಅವ್ರಿಗೆ ಅದು ಚುಚ್ತಾ ಇತ್ತಂತೆ. ಸೊ ಹಾಗಾಗಿ ಇವತ್ತು ಇನ್ನೊಂದು ಸತಿ ಅವ್ರಿಗೆ ಹೊಸ ಡಿಸೈನ್ ಥರದ್ದು ಒಂದು ಸಿಲ್ವರ್ ಚೈನ್ನ ಕೊಡಿಸ್ದೆ. ನನಗೆ ಚೆನ್ನಾಗಿ ಇರಬೇಕು. ಅವರು ಇಷ್ಟನೇ ಪಡಲ್ಲ ಜಾಸ್ತಿ ಡೈಲಿ ಡೈಲಿ ಟೈಮಲ್ಲಿ ಗೋಲ್ಡ್ ಚೈನ್ ಹಾಕೋಕ್ಕೆ ಇಲ್ಲ ಉಂಗುರ ಎಲ್ಲ ಹಾಕ್ಕೊಳಕ್ಕೆ ಅವ್ರು ಅಷ್ಟು ಇಷ್ಟಪಡಲ್ಲ. ಅಟ್ಲೀಸ್ಟ್ ಸಿಲ್ವರಾರು ಹಾಕು, ಅದೇನು ಒಳ್ಳೆ ಹೆಂಗೆ ಕರಿದಾರ ಕಟ್ಕೊಂಡಿದ್ಯಾ ಅಂತ ಅವ್ರಿಗೆ ಬೈದು ಫೋರ್ಸ್ ಮಾಡಿ ಕರ್ಕೊಂಡೋಗಿ ಕೊಡಿಸ್ಕೊಂಡು ಬಂದೆ. ಆ್ಯಂಡ್ ಅಲ್ಲಿಂದ ನಾವು ಇವತ್ತು ಒಂದು ಇಂಡಿಪೆಂಡೆಂಟ್ ಮನೆ ನೋಡೋಕೆ ಬಂದಿದ್ವಿ. ಸೊ ಅದ್ರದ್ದು ಒಂದು ಗ್ಲಿಮ್ಸ್ ಇತ್ತು, ಸರಿ ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಲಾಂಗ್ ಬ್ಯಾಕ್ ತೊಗೊಂಡಿದ್ದು ವೀಡಿಯೋ, ಬಟ್ ಈ ಮನೆ ನೋಡಿದ್ರೆ ನಿಮಗೊಂದು ಐಡಿಯಾ ಬರ್ಬೋದು, ಡ್ಯೂಪ್ಲೆಕ್ಸ್ ಯಾವ ಥರ ಕಟ್ಟಿದ್ದಾರೆ ಅನ್ನೋದನ್ನ ನಾನು ನಿಮಗೆ ತೋರ್ಸೋಕ್ಕೆ ಅಂತಲೂ ಇಟ್ಕೊಂಡಿದ್ದೀನಿ. ನಾವು ಏನಂದರೆ ನನಗೆ ಒಂದು ಕನಸು, ಯಾಕಂದರೆ ನನಗೆ ಸುನಿಗೆ ಹುಟ್ದಾಗಿಂದ ಯಾವತ್ತೂ ನಾವು ಸ್ವಂತ ಮನೇಲಿ ಇರಲೇ ಇರಲಿಲ್ಲ. ಇವತ್ತು ನಾವು ಒಂದು ಸ್ವಂತ ಮನೇಲಿ ಇರೋ ಅಂಥ ಶಕ್ತಿ ದೇವ್ರು ಕೊಟ್ಟಿದ್ದಾನೆ. ಸೊ ಅಂಥ ಒಂದು ಟೈಮ್ ಬಂದಿದೆ ನಮಗೂ ಕೂಡ, ನಾವು ಒಂದು ಸ್ವಂತ ಮನೆ ಮಾಡ್ಕೋಬೋದು, ಅದು ಬೆಂಗಳೂರಲ್ಲಿ ಅನ್ನೋ ಥರ. ಸೊ ಅಂಥ ಟೈಮಲ್ಲಿ ನಾವು ಒಂದಷ್ಟು ಆಪ್ಷನ್ಸ್ನ ನೋಡಿದ್ವಿ. ನಿಮಗೂ ಗೊತ್ತಿರೋಂಗೆ ತುಂಬ ನನ್ನ ಸಬ್ಸ್ಕ್ರೈಬರ್ಸಿಗೆ ಗೊತ್ತು, ನಾವು ತುಂಬ ಕಟ್ಟಿರೋ ಮನೆಗಳನ್ನ ನೋಡಿದ್ವಿ ಆ್ಯಂಡ್ ಅಪಾರ್ಟ್ಮೆಂಟ್ ಕೂಡ <laughs> ನೋಡಿದ್ವಿ. ಒನ್ ಟೈಮಲ್ಲಿ ಸುನಿಗೆ ಅಪಾರ್ಟ್ಮೆಂಟ್ ಆಸೆ ಇತ್ತು. ಸೊ ನನಗೆ ಏನೇ ಆದರೂ ಇಂಡಿಪೆಂಡೆಂಟ್ ಮನೆ ಬೇಕು ಅಂತ ಇತ್ತು. ಸೊ ಆ ಥರ ಆಪ್ಷನ್ಸ್ನ ತುಂಬ ನೋಡಿದಾಗ ಇದು 30-40ಲಿ ಕಟ್ಟಿರೋ ಮನೆ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದರು. ನನಗೆ ಒಂದು ಇಲ್ಲಿ ಏನೋ ಒಂದು ಡಿಸಪಾಯಿಂಟ್ ಥರ ಅನಿಸ್ತು. ಅದೇನು ಗೊತ್ತಾ, ನೋಡಿದ ತಕ್ಷಣ ಇದು this is the right one ಅಂತ ಅನ್ನಿಸ್ಬೇಕು. ಆಮೇಲೆ ಸ್ವಲ್ಪ ಪ್ರೈಸ್ ಕೂಡ ತುಂಬ ಜಾಸ್ತಿ ಹೇಳ್ತಾ ಇದ್ದಾರೆ ಅನಿಸ್ತು ಲೊಕೇಶನ್ಗೆ. ಆ್ಯಂಡ್ ನಮ್ಗೆ ಇನ್ನೊಂದು ಏನಂದರೆ, ಈ ಸತಿ ನಾವು ಸ್ವಲ್ಪ ಗೇಟೆಡ್ ಕಮ್ಯುನಿಟಿ ನೋಡ್ತಾ ಇದ್ದೀವಿ. ಸೇಫ್ಟಿ ಕೂಡ ಮುಖ್ಯ ಆ್ಯಂಡ್ ವೀರು ಕೂಡ ಇರ್ತಾನೆ, ಚೆನ್ನಾಗಿರುತ್ತೆ ಗೇಟೆಡ್ ಕಮ್ಯುನಿಟಿ ಅಂದರೆ. ಒಂದಷ್ಟು ಏನಂದರೆ ಅಲ್ಲೇ ಅದರದ್ದೇ ಆದ ಒಂದಷ್ಟು ಅಮ್ಯುನಿಟೀಸ್ ಇರುತ್ತೆ, ಸೊ ಚೆನ್ನಾಗಿರುತ್ತೆ ಅನ್ನೋ ರೀಸನ್ಗೆ ನಾವು ಈ ಸತಿ ಗೇಟೆಡ್ ಕಮ್ಯುನಿಟೀಲಿ ಜಾಗ ನೋಡ್ತಾ ಇದ್ವಿ. ಇಂಡಿಪೆಂಡೆಂಟ್ ಮನೆ ಥರ ನೋಡಿದ್ವಿ. ಆಮೇಲೆ ಏನೇನೋ ಆಯಿತು. ಆಮೇಲೆ ನಾವೀಗ ಏನು ಪ್ಲ್ಯಾನ್ ಮಾಡಿದ್ದೀವಿ ಅನ್ನೋದನ್ನ ನಿಮಗೆ ಕಮಿಂಗ್ ಡೇಸಲ್ಲಿ ಹೇಳ್ತೀನಿ. ಬಟ್ ಈ ಮನೆ ಹೆಂಗಿತ್ತಂದರೆ ಕೆಳಗಡೆ ಗ್ರೌಂಡು, ಹಾಲು, ಅಡುಗೆ ಮನೆಗೆ, ದೇವ್ರ ಮನೆಗೆ ಜಾಗ ಮಾಡಿದರು. ಆ್ಯಂಡ್ ಒಂದು BHK ಗ್ರೌಂಡಲ್ಲಿರುತ್ತೆ, ಅದು ಬಿಟ್ಟು ಎರಡು ಮೇಲ್ಗಡೆ ರೂಮ್ಗಳಿರುತ್ತೆ. ಸ್ಪೇಷಿಯಸ್ ಆಗಿತ್ತು, ಸುತ್ತಲೂ ಮುತ್ತಲು ಒಂಥರ ಫುಲ್ಲು ಗ್ರೀನರಿ ಚೆನ್ನಾಗಿತ್ತು. ಅಲ್ಲಿರೋ ಲೇಔಟ್ ಆಗಿರ್ಬೋದು, ಜಾಗ ಎಲ್ಲ ಓಕೆ. ಬಟ್ ಹೇಳ್ದಂಗೆ ಸ್ವಲ್ಪ ಪ್ರೈಸೇ ಜಾಸ್ತಿ ಇತ್ತು. ಆ್ಯಂಡ್ ಇನ್ನೊಂದು ಪೇಪರ್ಸ್ ಅಷ್ಟು ನಮಗೆ ಓಕೆ ಆಗಿರಲಿಲ್ಲ, ಹಾಗಾಗಿ ಇದನ್ನು ಡ್ರಾಪ್ ಮಾಡಿದ್ವಿ. ಇನ್ನೊಂದು ಪಾರ್ಕಿಂಗ್ ಕೂಡ ಪ್ರಾಬ್ಲಮ್ ಇತ್ತು. ಮನೆ ಮುಂದೆನೇ ಪಾರ್ಕ್ ಮಾಡ್ಕೊಬೇಕು, ಬರೀ ಒಂದು ಕಾರ್ ಒಂದು ಬೈಕ್ ಥರ ನಿಲ್ಸ್ಕೊಬೋದು. ಅದೂ ಕಾರ್ ನಿಲ್ಲಿಸ್ಬಿಟ್ರೆ ತುಂಬ ಇಕ್ಕಟ್ಟು ಥರ ಅನ್ನಿಸ್ತಾ ಇತ್ತು ನಮಗೆ. ಇನ್ನೊಂದೇನೆಂದರೆ ಸ್ವಲ್ಪ ಸ್ಪೇಷಿಯಸ್ ಆಗಿರಬೇಕು, ನಮ್ಮದೇ ಆದ ಒಂದು ಮೈಂಡಲ್ಲಿ ಹಾಕೊಂಡಿರ್ತೀವಲ್ವ ಸ್ಕೆಚ್ಚು, ಈ ಥರನೇ ಬರಬೇಕು ಅಂತ. ಸೊ ಆ ಥರ ಆಯಿತು. ಫೈನಲಿ ಇದು ಏನು ನಮ್ಗೆ ಓಕೆ ಆಗಲಿಲ್ಲ, ಬಟ್ ನಿಮಗೆ ಒಂದು ಐಡಿಯಾ ಬರುತ್ತೆ ಆ್ಯಂಡ್ ಯಾವ ಥರ ಮನೆ ನಾವು ನೋಡ್ತಾ ಇದ್ವಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ ಅಂತ ನಾನು ನಿಮಗೆ ರಫಾಗೆ ಇದನ್ನು ತೋರಿಸಿರೋದು.
ಏನು ಮಾಡ್ತಾಳೆ?
ನಾನು ಆಲ್ರೆಡಿ ಪಿಜ್ಜಾ ಮಾಡಾಗೋಯ್ತು, ಇವಾಗ ಬಂದಿದ್ಯಾ? ಒಂದು ಆಲ್ರೆಡಿ ಅಲ್ಲಿದೆ. ಇವತ್ತೇನಂದರೆ ಜೀರೋ ಮೈದಾ ಪಿಜ್ಜಾ ಬೇಸ್ ತರಿಸಿದ್ದೆ ಹಂಗೆ. ಏನದ್ರಲ್ಲಿ ಅದು ಜೆಪ್ಟೋಲಾ, ಜೆಪ್ಟೋಲಾ ಸ್ವಿಗ್ಗಿಲಿ ಅನಿಸುತ್ತೆ. ಸೊ ಹಾಗಾಗಿ ಇವತ್ತು ಒಂಚೂರು ಪನ್ನೀರ್ ಇತ್ತು ಮನೇಲಿ, paneer, red bell peppers, onion ಮತ್ತು ಸ್ವಲ್ಪ ಕಾರ್ನ್ ಹಾಕಿ ನಾನು ಫುಲ್ ಹೋಲ್ಸಮ್ ಪಿಜ್ಜಾ ಮಾಡ್ಕೊಂಡು ತಿಂತಾಯಿದ್ದೀವಿ. ಆಚೆಯಿಂದ ತರಿಸಿದ್ರೆ ಅದರಲ್ಲಿ ಮೈದಾ ಹಾಕಿರ್ತಾರೆ ಆ್ಯಂಡ್ ಹೊಟ್ಟೆ ನೋವು ಬರುತ್ತೆ, ಆಮೇಲೆ ಅಷ್ಟು ಹೆಲ್ದಿ ಅಲ್ಲ, ಆಮೇಲೆ ಪ್ರೈಸ್ ಕೂಡ ಜಾಸ್ತಿ. ಅದ್ರ ಬದಲು ಮನೇಲೇ ಇರೋ ಐಟಮಲ್ಲಿ ಮಾಡ್ಕೊಳ್ಳೋಣ ಅಂತ ಎಕ್ಸ್ಟ್ರಾ ಒಂದು ತರಿಸಿರೋದು ಅಮೂಲ್ದು ಡೈಸ್ದು ಮಾಜರೆಲ್ಲ ಚೀಸ್ ತರಿಸಿದ್ದೀನಿ. ಆ್ಯಂಡ್ ಮನೇಲೇ ಕೆಚಪ್, ಮ್ಯಾನೀಸ್ ಎಲ್ಲ ಇತ್ತು. ಆ್ಯಂಡ್ ಆರಿಗೆನೋ ಇದೇ ಇರುತ್ತೆ, ಪಿಜ್ಜಾ ಆರಿಗೆನೋ. ಸೊ ಅದನ್ನು ಹಾಕ್ಕೊಂಡು ಸಿಂಪಲಾಗಿ ಮಾಡ್ಕೊಳ್ಳೋದು. ಜಾಸ್ತಿ ನಮ್ಗೆ ಎಷ್ಟು ಬೇಕಷ್ಟು ಅವಾಗ ಇದನ್ನೆಲ್ಲ ಹಾಕ್ಕೊಬೋದು. ಅದೇ ನೀವು ಆಚೆಯಿಂದ ತರಿಸಿದ್ರೆ ಅವ್ರು ಅಷ್ಟು ಫಿಲ್ಲಿಂಗ್ ಆಗಿರೋದಿಲ್ಲ. ಇದು ಎರಡೆರಡು ಸ್ಲೈಸ್ ತಿಂದ್ರೇ ಫಿಲ್ಲಿಂಗ್ ಆಗಿರುತ್ತೆ. ಸೊ ಇವಾಗ ನೋಡ್ಬೋದು, ಜಾಸ್ತಿ ಪನ್ನೀರ್ ಹಾಕಿದ್ದೀನಿ, ಬೆಲ್ ಪೆಪ್ಪರ್ಸು, ಆನಿಯನ್ಸು ಎಲ್ಲ ಹಾಕಿದ್ದೀನಿ. ಆ್ಯಂಡ್ ಇದಕ್ಕೆ ಇವಾಗ ಸ್ವಲ್ಪ ಚೀಸ್ ಹಾಕ್ಬಿಟ್ಟು ಏರ್ ಫ್ರೈ ಮಾಡ್ತಾಯಿದ್ದೀನಿ. ಓವೆನೂ ಇದೆ, ಓವೆನಲ್ಲೂ ನಾನು ಎಷ್ಟೊಂದು ಸತಿ ಮಾಡಿದ್ದೀನಿ. ಈ ಸತಿ ಫಸ್ಟ್ ಟೈಮ್ ನಾವು ಏರ್ ಫ್ರೈಯರಲ್ಲಿ ಪಿಜ್ಜಾ ಟ್ರೈ ಮಾಡೋಣ, ಆಪ್ಷನ್ ಇತ್ತು ಅದರಲ್ಲಿ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಯಾವಾಗೋ ಒಂದು ಸತಿ ತಿನ್ನೋದು ನಾವು ಚೀಸ್ನ, ಸೊ ಅದರಿಂದ ಒಂಚೂರು ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ, ಆ ಒಂದು ಚೀಸ್ ಫೀಲ್ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ. ಸೊ ಅಷ್ಟೇ, ಮಾಡಿದ್ಮೇಲೆ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಮೆಸ್ಸಿ ಮಾಡಿಬಿಟ್ಟಿದ್ದೀನಿ ಒಬ್ಬಳೇ ನಿಂತ್ಕೊಂಡು ಮಾಡ್ತಾ ಇರೋದ್ರಿಂದ. It's okay, ತಿಂದ್ಮೇಲೆ ಫುಲ್ ಖುಷಿ ಆಗುತ್ತಲ್ಲ, ಆವಾಗ ಕ್ಲೀನ್ ಮಾಡ್ಕೊಂಡು. ಆ್ಯಂಡ್ ಎಲ್ಲ ಕಡೆ ಈ ಥರ ಜಾಸ್ತಿ ಚೀಸೆಲ್ಲ ಫಿಲ್ ಮಾಡಿಕೊಂಡ್ರೆ ಆ ಒಂದು ಪಿಜ್ಜಾ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಹಾಕಿದ್ದೀನಿ.
ಪನ್ನೀರ್ ಹಾಕಿಲ್ಲ? ಮತ್ತೆ ಇಲ್ಲಿ ಮಿಕ್ಕಿದೆ?
ಇನ್ನೂ ಮಿಕ್ಕಿದೆ. ಅದನ್ನು ಸ್ಯಾಂಡ್ವಿಚ್ದಲ್ಲಿ ಬ್ರೆಡ್ ಇದೆಯಲ್ಲ, ಅದಕ್ಕೆ ಮಾಡ್ಕೋಬೋದು. ಈಗ ಸಾಲಿಲ್ಲ ಅಂದರೆ ಅದ್ರಲ್ಲಿ ಮಾಡ್ತೀನಿ. ಅದು ಬೇಸ್ ಎರಡೇ ಇರೋದು, ಪಿಜ್ಜಾ ಬೇಸು. ಸಾಕು ಅನ್ಸುತ್ತಲ್ವಾ? ಸಾಕು ಅನ್ಸುತ್ತೆ. ಸಾಕಾಗಿಲ್ಲ ಅಂದರೆ ಇದನ್ನ ಹಂಗೆ ಇಟ್ಟಿರ್ತೀನಿ, ಆವಾಗ ಇನ್ನೊಂದು ಸತಿ ಮಾಡ್ಕೊಂಡ್ರೆ ಆಯ್ತು. ಪನ್ನೀರ್ ಇಲ್ಲ ಅಂದರೆ ನಾವೇನಾದ್ರು ಮಾಡ್ಕೊತೀವಲ್ಲ, ನೀರು ಮಾರ್ನಿಂಗು ಯೂಸ್ ಮಾಡ್ಕೊಂಡು. ಓಕೆ, ಇವಾಗ ಪಿಜ್ಜಾ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ತೋರ್ಸು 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 ಪಿಜ್ಜಾನ.
ತೋರಿಸ್ತೀನಿ ಅಷ್ಟೇ. ನೋಡೋಕ್ಕಂತೂ ಚೆನ್ನಾಗಿ ಕಾಣಿಸ್ತಲ್ವಾ? ಹಾಂ, ಆಮೇಲೆ ತಿನ್ನುವಾಗ ಬೇಕಾದ್ರೆ ನಾವು ಇದು ಹಾಕೋಬೋದು, ಇಲ್ಲಾಂದರೆ ಇವಾಗಲೂ ಹಾಕಿದ್ರು ಚೆನ್ನಾಗಿರುತ್ತೆ.
ಏನು?
ಬಟ್ ತಿನ್ನುವಾಗ ಹಾಕ್ಕೊಂಡ್ರೆ ಯಾರಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಚಿಲ್ಲಿ ಫ್ಲೇಕ್ಸ್, ಖಾರ ಬೇಕಂದರೆ ಖಾರ.
ಎರಡು ಒಂದೇ ಅಲ್ವಾ ಅದು?
ಹಾಂ, ಇದು ಮಿಕ್ಸ್ಡ್ ಹರ್ಬ್ಸು, ಇದು ಪಿಜ್ಜಾ ಆರಿಗ್ಯಾನೋ ಡಿಫ್ರೆಂಟ್. ಅವ್ನು ತೋರ್ಸು, ಅವ್ನು ತೋರ್ಸು.
ನಿಂಗೆ ಬೌಲಲ್ಲಿ ಹಾಕೊಟ್ಟಿಲ್ವೇನು? ನೀನು ಬೌಲಲ್ಲಿ ತಿನ್ನೋ ಇದರಲ್ಲಿ ನಂದ್ಯಾಕೆ ಎತ್ಕೊಂಡೆ?
ನಿಂದು ಅವನು ಚಿಕ್ಕದು ಕೊಟ್ಬಿಟ್ಟು ನೀನು ದೊಡ್ಡದು ಎತ್ಕೊಂಡ್ಬಿಟ್ರೆ?
ಹಾಂ.
ಹಾಂ ಅಲ್ವಾ? ಹಾಂ, ಆಯ್ತು, ಹಂಗರ್ಥ ಆಯ್ತು. ಅವನಿಗೆ ನುಗ್ಗೆಕಾಯಿ ಮಾಡ್ಕೊಡ್ಬೇಕಂತೆ. ನನಗೆ ಮುಂಡೆಕಾಯಿ ಸಖತ್ ಇಷ್ಟ, ಮುಂಡೆಕಾಯಿ ಮಾಡ್ಕೊಡು ಅಂತ ಇದು ತಂದ್ಕೊಟ್ಟ.
ಏನಂತಾರೆ ಅದನ್ನ?
ಮುಂಡೆಕಾಯಿ.
ಏನದ?
ಏನಿದು? ಅಲ್ಲೇಳು. ನಿಧಾನ. ಏನಿದು? ಮುಂಡೆಕಾಯಿ.
ಹೊಸ ಹೆಸರು ಇಟ್ಬಿಟ್ಟು.
ಹಾ? ಏನ್ ಏನ್ ಮಾಡ್ಬೇಕು?
ರಾತ್ರಿಗೆ ರಾತ್ರಿಗೆ.
ಏನ್ ಮಾಡ್ಬೇಕು? ಕುಯ್ಬೇಕಾ? ಕುಯ್ಬಿಟ್ಟು ತಿನ್ನೋಣ ರಾತ್ರಿ.
ಹೆಂಗ್ ಕುಯ್ಯೋದ? ಹೆಂಗ್ ಕುಯ್ಯೋದ?
ಚರ ಚರ.
ಚರ ಚರ.
ಈಗ ತೋರಿಸ್ತೀನಿ ನೋಡ್ ಬೇಬಿ, ಸ್ವಲ್ಪ ಆಗಿದೆ. ಇವಾಗ ನನ್ನ ಗಂಡ ಅಂತಾನೆ, ಒಂದು ಫಾಸ್ಟ್ ಫುಡ್ ಸೆಂಟರ್ ಇಟ್ಕೊಬಿಡೋಣ ಬೇಬಿ ನಾವು ಅಂತ. ಅಲ್ವಾ ಬೇಬಿ? ನೀನು ಹಂಗೆ ಅಲ್ವಾ ಅನ್ನೋದು? ಏನಂತೀಯ?
ಚಾಟ್ಸ್ ಅಂಗಡಿ.
Fast food.
Swathi chaats corner.
ಇಲ್ಲಿ ನನ್ನ ಜಾಗ ಎಲ್ಲ ಫುಲ್ ಸ್ಲ್ಯಾಬ್ ಮಾಡಿಬಿಟ್ಟಿದ್ದೀನಿ. ಓಕೆ, ಇವಾಗ ಇದನ್ನು ಎತ್ತದೇ ಇರೋದು. ನಾನು ಯಾವ ಬಟರ್ ಶೀಟು ಇರಲಿಲ್ಲ, ಹಂಗೆ ಹಾಕ್ಬಿಟ್ಟಿದ್ದೀನಿ. ಹೆಂಗೆ ಎತ್ತದ? ಓಕೆ, ನೋಡಪ್ಪ, ನಾನು ಚೀಸ್ ಎಲ್ಲ ಮೆಲ್ಟ್ ಆಗ್ಬಿಟ್ಟೇನೆ. It's okay. ಹೆಂಗಿದೆ ಹೇಳು.
ಏನು ಕಟ್ ಮಾಡೋ ತಾನೆ, ತಿಂದಾದ್ಮೇಲೆ.
ಕುಯ್ತೀನಿ, ಕುಯ್ತೀನಿ, ಇದು ಇಟ್ಬಿಡ್ತೀನಿ ಬಾ.
ಹ್ಞೂ.
ಓಕೆ.
ಹ್ಞೂ.
ಓಕೆ, ಇಲ್ಲಿ ಪಿಜ್ಜಾ ಆಪ್ಷನ್ ನೋಡು. ಇಷ್ಟೊತ್ತು ಬೇಕಾಗಿಲ್ಲ, ಮಧ್ಯದಲ್ಲಿ ಒಂದ್ಸತಿ ತೆಗ್ದ್ಬಿಟ್ಟು ನೋಡ್ಕೋಬೇಕು. ಇದು ಹಿಂಗೆ ಇರಲಿ, ನಾನು ಮಾಡ್ತೀನಿ. ಫಸ್ಟ್ ಇದು ಕಟ್ ಮಾಡೋಣ. ಪಿಜ್ಜಾ ಕಟ್ಟಿರ್ತೀಯಲ್ಲ.
ಬಾರ ಚಿಷ್ಟಿ ಕೊಟ್ಟಿಲ್ವಾ ನಿಂಗೆ? ಲೈನಲ್ಲಿ ಗೊತ್ತಿಲ್ಲ.
ಇದು ಗ್ರಿಡ್ ಆನ್ ಮಾಡಿದ್ದೀನಿ ಅದಕ್ಕೆ. ಹಾಂ.
ಹ್ಞೂ.
ನಂಗೇನು ಗೊತ್ತಾ ಈಗ? ಕೆಳಗಡೆ ಇಟ್ಟಿರೋ ಸೆರಾಮಿಕ್ ಬೌಲು, ಪ್ಲೇಟು, ಅದು ಕಟ್ಟಾಗ್ಬಿಡುತ್ತೆ ಅಂತ ಭಯ.
ಸ್ವಾತಿ ಚಾಟ್ಸ್ ಕಾರ್ನರ್ ಅಂತ ಓಪನ್ ಮಾಡೋಣ. ಎಲ್ಲಿ?
ನಾವು ಇಡ್ತೀನಿ, ನಾನು ಕೇಳ್ತೀನಿ ಈಗ ಎಲ್ಲರನ್ನು. ಯಾರೆಲ್ಲೋ ಜಾಸ್ತಿ ಮಾಡ್ತಾರೆ ಅಲ್ಲೇ ಇಡ್ತೀನಿ. ತಿನ್ನೋ ಒಂದು ಪೀಸು ಆಗಿದೆಯಾ? ಇನ್ನೊಂಚೂರು ಚೀಸ್ ಮೆಲ್ಟ್ ಆಗಬೇಕಾ ನೋಡ್ಬಿಟ್ಟು ಹೇಳು.
ಇನ್ನೊಂದು ಚಿಕ್ಕದಾಗಿ ಕಟ್ ಮಾಡೋದು.
ಇನ್ನೂ ಚಿಕ್ಕದಾಗಿ ಹೆಂಗೆ ಬೇಬಿ? ಪಿಜ್ಜಾ ಫೋರ್ ಸ್ಲೈಸೇ ಬರೋದು. ಅದು ಮೊದಲೇ ಚಿಕ್ಕ ಪಿಜ್ಜಾ. ಚೆಲ್ಬಾರ್ದು, ಈ ಫೀಲ್ ಸಿಗಬೇಕು. ಆರಿಗೇನು ಹಾಕ್ಲಾ?
ಹ್ಞೂ.
ಆರಿಗೇನೋ?
ಬೇಡ.
ಚಿಲ್ಲಿ ಫ್ಲೇಕ್ಸ್ ಸಾಕಾ? ಚೆನ್ನಾಗಿದ್ಯಾ?
ಹ್ಞೂ.
ಹೆಂಗಿದೆ?
ಸರಿ, ಇದು ಲಿಟಲ್ ಇಟಲಿ ಅಂತ ಬಂದಿದೆ ಅಂತೆ ಪಿಜ್ಜಾ.
ಹಾಂ ಹಾಂ ಹಾಂ, ಇದು ಬೇಸೆ ಅದು.
ಥಿನ್ ಕ್ರಸ್ಟ್ ಪಿಜ್ಜಾ.
ನಾನು ನೋಡೇ ಇಲ್ಲ, ಇವಾಗ ಇಲ್ಲಿ ನೋಡುವಾಗ ಗೊತ್ತಾಯ್ತು. ಇಲ್ಲಿ ಹಾಕಿದ್ದಾರೆ ನೋಡು.
ಆ ಥರ ಚೆನ್ನಾಗಿದೆ.
ಅಂದರೆ ಮೈದಾದಲ್ಲಿ ದಪ್ಪಗೆ ಬರುತ್ತಲ್ಲ, ಆ ಥರ ಇರಲ್ಲ, ಒಂಥರ ತೆಳ್ಳಗಿರುತ್ತೆ. ಕ್ಯಾಲರೀಸ್ ಕ್ಯಾಲರೀಸ್ ಕಮ್ಮಿ.
ಹಾಕಿಲ್ಲ?
ನೋ, ಬೆಲ್ ಪೆಪ್ಪರ್ ಮಾತ್ರ ಹಾಕ್ತೇನೆ.
ಟೊಮೊಟೊ ಹಾಕ್ಬೇಕಿತ್ತು.
ಹೌದಾ?
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ ಅತ್ತೆ? ಎಲ್ಲ ನಿಮ್ಮಮ್ಮ? ಹ್ಞೂ. ಅಜ್ಜಿ ಅಲ್ಲ, ಒಂದು ಟೇಸ್ಟ್ ಮಾಡಿ ಬನ್ನಿ. ಚೆಲ್ಬೇಡ ವೀರು.
ಒಂದೇ ಹೊಟ್ಟೆ.
ಚಾಟ್ಸ್ ಅಂಗಡಿ ಇಡ್ಬೇಕಂತೆ ನನಗೆ. ಖಾರ ಚೂರು ಕಮ್ಮಿ ಅನ್ಸುತ್ತೆ ಬೇಬಿ. ಇದೊಂಚೂರು ಹಾಕೋ. ಇದೊಂದು ಹಾಕು, ನಾನು ಹಾಕಿಲ್ಲ.
ಕೈ ನೋವ್ತೈತೆ.
ಏಕೆ?
ಟೇಪಿಂಗ್ ಅನ್ನಕ್ಕೆ ಹೋಗಿ ಕೈ ನುಡ್ಸ್ಕೊಂಡ್ಬಿಡು.
ಅದಕ್ಕೆ ನಿಧಾನಕ್ಕೆ ಮಾಡ್ಕೋಬೇಕು. ಎಲ್ಲ ಕಡೆ ಹಾಕು, ಹಾಕ್ಬಿಡು ಫುಲ್ಲು. ಖಾರ ಇರಲ್ಲ ಅದು ಅಷ್ಟಾಗೆ. ತಿನ್ಬಿಟ್ಟು ಹೇಳಿ ಅತ್ತೆ ಹೆಂಗಿದೆ ಅಂತ. ಸ್ವಾತಿ ಪಿಜ್ಜಾ.
ಚೂರು ಉಪ್ಪಾಯ್ತು ಅನಿಸ್ತೈತೆ ಅಷ್ಟೇ.
ಉಪ್ಪ ಅದು ಆ ಪೌಡ್ರಲ್ಲೇ, ನಾನು ಉಪ್ಪು ಹಾಕಿಲ್ಲ. ಆರಿಗ್ಯಾನೋ ಅಲ್ಲಿ ಇರುತ್ತಲ್ಲ ಅದು, ಇಲ್ಲ ಬೇಸ್ಗೆ ಹಾಕಿರ್ತಾರಲ್ಲ ಅದಕ್ಕೆ. ಚೆನ್ನಾಗಿದ್ಯಾ? ಆಚೆ ತರ್ಸೋದು ಹಂಗೆ ಇದೆಯಾ?
ಹ್ಞೂ.
ನಿಂಗೆ ಇಷ್ಟ ಆಯ್ತಾ ಅವಿ?
ಹ್ಞೂ.
ಹ್ಞೂ.
ಕೆಳಗಡೆ ಎಲ್ಲ ಯಾಕೆ ಚೆಲ್ಲಿದ್ಯಾ?
ಓಕೆ ಓಕೆ, ನೆಕ್ಸ್ಟ್ ಸತಿ ಹಾಕ್ತೀನಿ.
ಟೊಮೆಟೊ ಹಾಕ್ಬೇಕಿತ್ತು.
ಏನು?
ನಾನು ಟೊಮೆಟೊ ಹಾಕಿರೋದು ಒಂಥರ ಮೆತ್ತ ಮೆತ್ತಗಾಗ್ಬಿಡ್ತಲ್ಲ, ನನಗೆ ಟೊಮೆಟೊ ಅಷ್ಟು ಇಷ್ಟ ಆಗಲ್ಲ.
ಇಲ್ಲ, ಹಾಕಿದ್ರೆ ಚೆನ್ನಾಗಿರುತ್ತೆ.
ಅದಕ್ಕೆ ನಾನು ಬರೀ ಇದು ಕ್ಯಾಪ್ಸಿಕಮ್ ಮಾತ್ರ ಹಾಕ್ತೆ.
ಕ್ಯಾಪ್ಸಿಕಮ್ಮ.
ರೆಡ್ ಕಲರ್ದಿತ್ತು ಒಂದು, ಎಲ್ಲೋನು ಇತ್ತು, ಅದು ನೋಡ್ರೆ ಸ್ವಲ್ಪ ಹೋಗ್ಬಿಟ್ಟಿತ್ತು, ಅದಕ್ಕೆ ಎತ್ತಿಸ್ದೆ
ಹ್ಞೂ, ಚೆನ್ನಾಗಿದೆ.
ನೋಡಿ. ಇದು ಇನ್ನೊಂದು ಚೂರು ಹಾಕಬೇಕು.
ಹ್ಞೂ, ಬೇಬೇಕು.
ಏನು ಬೇಬಿ, ಮಳೆ ಹೆಂಗೆ ಬತ್ತೈತೆ? ಏನು ತಿಂತಾ ಇದೆ ವೀರು? ಕುರ್ಕು ಕುರ್ಕು. ನಾನು ಕೊಡು ವಾಪಸ್. ನಂಗೊಂದು ಇತ್ತು ವೀರು. Thank you. Full ಕತ್ಲೆ, ಫುಲ್ ಮಳೆ. ಅಲ್ಲಿ ಫುಲ್ ನೀರು ಕಟ್ಕೊಬಿಟ್ಟಿದ್ಯಾ?
ಹಾಂ,
ನೀರು ಫುಲ್ ಕಟ್ಕೊಬಿಟ್ಟಿದ್ಯಾ?
ಪಾಪ ಅದು ಆ ಹುಲ್ಲು ಈಚೆನೆ ಅಲ್ಲಿ.
ವಾ, ಇಲ್ಲೇ ನಿಂತ್ಕೊಂಡ್ಬಿಟ್ಟಿದೆ ಇದು. ಏನು ವೀರು ಇದು ಹಿಂಗೆ ಚೆಲ್ಲಿದ್ಯಾ ಮನೇಲಿ ಆಟ ಸಾಮಾನು? ಚೆನ್ನಾಗಿದೆ ಅಲ್ಲ?
ದುಡ್ಡುಲ. ಕಿಚ್ಚುಲು.
ಚಿಕ್ಕದ್ ಕೊಡ್ತೀಯಾ?
ಎದ್ದು ತಿನ್ನ ಮತ್ತೆ ತಿಂತ.
ಎದ್ಬಿಟ್ಟು ತಿನ್ನು, ಮಲ್ಕೊಂಡೆ ತಿಂತೀಯಲ್ಲ ಚೋಚನಾ ಅಂದೆ ಅವ್ರಪ್ಪನ್ಗೆ.
ಏಯ್, ನಿನ್ ಜಾಸ್ತಿ ಆಯ್ತು ನಿಂದು.
ಏನಂದೆ ವೀರು ಪಪ್ಪಾಗೆ?
ಮಟನ್ ತಿಂತ ಚೋಟ.
ಅದಕ್ಕೇನಂದೆ?
ತುಟ್ಟ ತುಟಾಯ.
ಕುತ್ಕೊಂಡು ತಿಂತಿರ್ಲಿಲ್ವಾ?
ಮಟನ್ ತಿಂತಾನೆ.
ಮಲ್ಕೊಂಡೇ ತಿಂತಾನೆ.
ಚಲ್ದ.
ಕೊಡು ನೀನು.
ಬಿಟ್ಟು.
ಕರೆಕ್ಟಾಗಿ ಇಟ್ಕೊಳಕ್ ಆಗಲ್ವಾ ನಿಂಗೆ?
ಏಯ್, ಚೆಲ್ಕೊಂಡ್ ತಿಂತೀಯಲ್ಲ.
ಕರೆಕ್ಟಾಗಿ ಇಟ್ಕೊಂಡ್ ತಿನ್ನ.
ಕರೆಕ್ಟಾಗಿ ತಿನ್ನ. ನನ್ಗೆ ಹೇಳ್ತಾನೆ.
ಅಲ್ಲೊಂದು ಬಿದ್ದಿದೆ ನೋಡಿ ಲಾಸ್ಟಲ್ಲಿ.
ಲವಂಡ.
ಯಾವ ಮನೆಗ?